ಯಾರು?
ಏನ ಮೇಸ್ತ್ರಿ?
ಲೇಬರ್ ಆಯವ.
ಮತ್ ಲೇಬರ್ ಅಂದ್ರಲ್ರಿ, ಕರ್ಕೊಂಡ್ ಬಂದಿನಿ ನಮ್ ತಮ್ರಿ ಇವ.
ನಿಮ್ಮ ತಮ್ಮ?
ಹ್ಮ್.
ಏನ್ ಅನ್ನಕತ್ತಾನವ?
ಕೆಲ್ಸಕ್ಕಲ್ಲೇ ನಿನಗೆ ಕರ್ಕೊಂಡ್ ಹೇಳ್ತೀನಿ ಅವ್ರಿಗೆ.
ಸಿಮೆಂಟ್ ಆತ?
ಸಿಮೆಂಟ್ ಅಲ್ಲೇ ಕೆಲ್ಸಕ್ಕೆ ಬಂದಿದ್ದು ಹೇಳ್ತೀನಿ.
ಹಾ, ಹೌದಾ?
ಹ್ಮ್.
ಹೆಂಗ ಎರಡು ಕಡಿಮೆ ಅವ ಏನು?
ಇಲ್ರಿ, ಎಲ್ಲ ಕರೆಕ್ಟ್ ಅವ್ರ. ಯಾಕ್ರಿ?
ಹೈಟ್ನು ಕಡಿಮೆ, ಕಿವಿನೂ ಕಡಿಮೆ.
ಇಲ್ರಿ, ಕೇಳ್ತಾವ.
ಹ್ಮ್.
ಕೇಳ್ತಾವ ಅಂತ ಹೇಳಲೆ.
ಆ?
ಕೇಳ್ತಾವ ಅಂತ ಹೇಳಲೆ ಅವ್ನು.
ಏನ್ ಮಾಡ್ತಾನಂತ?
ಏನಿಲ್ಲ, ಕೇಳ್ತಾವ್ರಿ.
ಏನು?
ಈಗ
ಏನೀಗ ರೀ?
ಯಾವಾಗ ಮುಗಿಸ್ಬೇಕದು?
ಈಗ ಚಾಲೂ ಮಾಡ್ತೀವಿ ಈಗ, ಅದಕ್ಕೆ ಕರ್ಕೊಂಡ್ ಬಂದಿರಿ ಲೇಬರ್.
12:30 ಆಗ್ಯದ ಟೈಮ.
ಇಲ್ಲಿ ಚಾಲೂ ಮಾಡ್ತೀರಿ ಈಗ.
ಬಡ್ಕಲ, ಈ ಟೈಪ್ ಲೇಬರ್ ತೊಗೊಂಬಂದಿ ನೀ ಯಾವಾಗ ದುಡ್ಯಾವ?
ಓ, ಯಾಕ್ರಿ ಮಾಡ್ತಾನವ?
ಆ ಬಿಲ್ಡಿಂಗ್ ಯಾವಾಗ ಮುಗಿಸೋದು?
ಏ, ಕೆಲಸ ಮಾಡ್ತಾನ್ರಿ, ಹಿಂಗ್ಯಾಕಂತೀರಿ ನೀವು?
ಬಡಿಬೇಕತ್ತ ಅವನಿಗೆ.
ಬಡದಲ್ಲ ಹೋಗೋಣ, ಸುಮ್ಮನೆ ಕುಂದ್ರಿ ನೀ.
ನಾನು ಮಾರಿ ನೋಡ್ತಾರೆ ಏನ್ ಚಂತನ? ಓರು ಕೆಲಸ ಮಾಡೋರಿ.
ಏ, ಏನಂತ ಮರಿ ಹುಚ್ಚಳ ಮಗ?
ಏ, ಬೈಬೇಡಲೇ.
ಹಿಂಗ್ಯಾಕ ಟ್ಯೂಬ್ಲೈಟ್ ಡಿಮ್ ಅದ ಏನು ಒಂದರ?
ಇಲ್ಲ ಇಲ್ರಿ, ಅವ ಹಂಗೆ ಅದ ನಮ್ ತಮ್ಮ ಸ್ವಲ್ಪ ಹಂಗೆ ಅಂತ.
ಹ್ಮ್. ಮೊದಲೇ ಕೆಲಸ ಇಲ್ಲ ಹೋ ಮಾರ, ಒಟ್ಟು ಹಂಗೆ ಉಳ್ದದ. ಮೊದಲು ಕೆಲಸ ಮಾಡ್ರಿ.
ಏನಂತ ನೀ ಹುಚ್ಚಳ ಮಗ?
ಏ, ಬೈಬೇಡ.
ಏಯ್, ಓರು ಒಲೆ ಕೆಲಸ ಮಾಡಿ ಓರು ಮೊದಲ.
ಏ
ಕೂಳ್ ತಿಂದಿಲ್ಲ ತಮ್ಮನ್ಯಾಗ?
ಏ, ಬೈಬೇಡಲೇ, ಸುಮ್ಮ ಇಲ್ರಿ ತಗೋರಿ.
ಏ ಬಡ್ಕಲ, ಒಯ್ಯೋ, ಎಲ್ಲಿ ತಂದಿ ಶಾಂಪಲ್ ಇದಕ್ ಒಯ್ಯಿ.
ಏ ಏ, ಒಯ್ದವ್ರಿ, ಹಿಂಗ್ಯಾಕ್ ಮಾಡ್ತೀರಿ ನೀವು?
ಒಯ್, ಮೊದಲು ಕೆಲಸ ನೋಡ್ಕೊರೋಲೇ.
ಹ್ಮ್.
ಹೊಡಿಬೇಕತ್ತ ಅವನಿಗೆ ಚಪ್ಪಲಿ.
ಏ, ಗಪ್ ಕುಂದ್ರು ಯಪ್ಪ, ನಡಿ ನೀವು, ಯಾಕೆ ಹೊಡಿತೀರಿ?
ಆಯ್ತು ಬಾ.
ಮಿಸ್ತ್ರಿ ಕಾಲಾಗಂತೂ ಸಾಕ್ ಸಾಕಾಗೈತಿ. ಏನ್ ಮಾಡಿದ್ರು ಹೊಯ್ಕೋತಾನ, ಏನ್ ಬಿಟ್ರು ಹೊಯ್ಕೋತಾನ. ಯಾವಾಗ ಬರ್ತೈತಿ ಇದು ಬಾಯಿ ಬೀಗ ಹಾಕೋದು? ನನಗಂತೂ ಸಾಕಾಗೈತಿ. ಒಟ್ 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 ಬರೋ ಮಟ ಸಮಾಧಾನ ಏನಿಲ್ಲ. ಎಂತ ಮಿಸ್ತ್ರಿ ಗಂಟು ಬಿದ್ದೈತಿ ನನಗೂ. ಯಪ್ಪ ಹೋತ.
ಅವನ್ ಏನಂದ್ರೆ ಹೇಳ್ತಾನಪ್ಪ ಮಗರೇ.
ಯಾಕೆ? ಏ, ಜಲ್ದಿ ತೊಗೊಂಬರ್ಲೇ, ಎಡ್ತ ತರ್ತಿ ಸಿಮೆಂಟ?
ತಂಬ ತರಾಕತ್ತೀನಿ. ತೋ.
ಕಡೆ ಹೋಗಿದ್ರು ಸಿಮೆಂಟ್ ತರ್ಲಾಕ ಅವನು.
ತೋ.
ಏಟ್ ತಂದಿಲ್ಲ ಸಿಮೆಂಟ?
ಮತ್ತೆ ತರ್ಬೇಕು?
ಏ, ತಗೊಂಬ.
ಆ?
ಹಾ.
ಏ ಆಗಲ್ಪ, ನಮ್ ಬಟ್ಟೆ ಹೊಲಸಕ್ಕ ಹೊಸ ಬಟ್ಟೆ ಅದಾವು.
ಸೈಕಲ್ ಬೇಕು ಮಾಡಿದ್ರೆ ಮತ್ತೆ ಹೋಗು.
ಹಾ. ಏ, ಏನಾಯ್ತು ಮರೆ?
ಏ, ಅವ್ನು ಒಂದ್ಸಲ ಮಾಡ್ಲೆ.
ಆಯ್ತು ಕೊಡು.
ಆ ಕಡೆ ಹೋಗಿ ಜಲ್ದಿ ಬಾ, ತಗೋ.
ಎಲ್ಲಿ ಹೋಲಿ?
ಸಿಮೆಂಟ್ ತಗೊಂಬ, ಸಿಮೆಂಟ್.
ಮನೆಗೆ?
ಮನೆಗೆ ಹೋಗಿ ಏನ್ ಮಾಡ್ತಾರೆ? ಕೆಲಸ ಮಾಡೋ, ಸಿಮೆಂಟ್ ತಗೊಂಬ.
ಇಂತದ?
ನೋಡಿ, ನೀವು ಹೋಗೋದು ಬತ್ತು ಹೋಗಿ ಸಿಮೆಂಟ್ ತಗೊಂಬ, ಸಿಮೆಂಟ್ ಇದು ಹೋಗಿ ತಗೊಂಬ.
ಆಯ್ತು.
ಹೊಯ್ಕೊ ಒಂದ್ ಹೇಳೋದು ಹೋಗ್ಲೆ.
ಏನ್ ಕಿಕ್ಕಿದಪ್ಪ ನಮ್ಮ ಅಣ್ಣಂದು ಹುಚ್ಚಳ ಮಗಂದು.
ಏನ್ ಏನ ಅಂದಲ್ಲ?
ಏನು ಇಲ್ಲ.
ಏನೋ ಅನ್ನ ಕೇಳ್ತಲ್ಲ.
ಹ್ಮ್.
ಏ ನೀವೇ ತರಬೇರಿ.
ಹಾ, ಇಲ್ಲ ತಗೋರ್, ಹಾಕ್ತೀನಿ.
ಹಾ, ಏ ತರಬೇಡಿದ್ರಿ ನೀವು, ನಾ ಬರ್ತಿದ್ದಲ್ಲ.
ಅಲ್ಲ, ನೀವು ಬರ್ತಿದ್ರಿ ಖರೆ, ಆ ಮೇಸ್ತ್ರಿ ಅದಾನಲ್ಲ, ನಿಂತ್ ಹೊಯ್ಕೋತಾನ್ರಿ, ಏನ್ ಮಾಡೋಣ?
ಏ ಅದು ಹಂಗೆ ಹೇಳ್ಕೊತ್ರಿ, ಅದು ಕೇಳ್ಬಾರ್ದು.
ಅಯ್ಯಪ್ಪ.
ಏ ಹುಚ್ಚ ಮಗನೇ, ನಂತು ನಾನ್ ಮಾಡಕತ್ತೀನಿ ಇಲ್ಲಿ?
ಇವ್ರು ತಂದ್ ಎಟ್ಟು ಇದು ಮಾಡ್ತಿಲ್ಲ ಏನು?
ಏನಿಟ್ಟು ತಂಬ ನೀನೆ ಅಟ್ಟು.
ಬೈತಿ ಯಾಕಲ್ಲ ಏನು ನೋಡುದ ಅವ್ರ ಮುಂದೆ ಬೈತಿ.
ಏನೇನ್ ಆಯ್ತು ಸುಡುವರಿ.
ಅದೇ ಕೊಡ್ರಿ, ನಾ ಹೊಕ್ಕೇನಿ ತಗೋರಿ.
ನನ್ ಹುಡುಗಿಯರ್ ನೋಡ್ರಿ ಜಲ್ ಸುರಿಸ್ತಾನ ನೋಡು.
ಏನ್ಲೇ?
ಏನು ಇದು? ಚಾ ತರಿಸು.
ಚಾ?
ಹಾ.
ಹೇಗೆ ಬಂದೀವಿ ಚಾ ಬೇಕಂದ್ರ?
ಹಾ.
ಅದ ಬುಟ್ಟಿ ಕೊಡ್ರಿ, ನಾ ಹೊಕ್ಕೇನಿ.
ಮತ್ತೆ ಯಾಕಂದ್ರೆ?
Thanks.
ಚಾ ಹೇಳ್ತೀನಿ ತಗೋ, ಬರ್ಲಿ.
ಹಾ.
ಹೋಗು ಸಿಮೆಂಟ್ ತಗೊಂಬ, ಎಟ್ಟದ ನೋಡು ಸಿಮೆಂಟ್, ಹೋಗು. ಎಲ್ಲಿ ಸಿಮೆಂಟ್ ತಗೊಂಬರ್ರಿ.
ಆ.
ಸಿಮೆಂಟ್ ತಗೊಂಬಲ್ಲೇ ಸಿಮೆಂಟ.
ಏ ಬಡ್ಕಲ, ಏನು ಮಾಡ್ರು ಪಟ ಪಟ ಸ್ಪಂಜ ದಾರ್ಯಾಗ ಹೋಗೋದು ಬಂದಿರಲ್ಲ.
ಏ ಮಾಡತ್ತೀರಿ, ಕಾಣ್ತಲ್ರಿ, ಏನ್ ಮಾಡತ್ತಿ ನಾವು?
ಒಂದೊಂದು ಬುಟ್ಟಿ ತೊಗೊಂಡ್ ಬಂದು ಇಲ್ಲೇ ನಿಂತಿರಲ್ಲ.
ಊಟದ
ಬರೀ ಮಾರಿನೇ ನೋಡೋದ್ ನಡೀತಲ್ಲ ನಿಮ್ ಇಬ್ಬರದು.
ಮಾರಿ ಅಲ್ರಿ, ಮಾಡತ್ತಿ ಕೇಳ್ರಿ.
ಇದು ಮೂರನೇ ಬುಟ್ಟಿ ರೀ ಸಾವ್ಕಾರದ.
ಅವ್ರಿಗೆ ಯಾಕೆ ಬಿಟ್ಟು ತರಿಸ್ತೀರಿ? ನಾ ಬರ್ತೀನಿ, ತಗೊಂಡ್ ಬರ್ತೀನಿ.
ಅವ್ರಿಗೆ ನಳ್ಳಿ ಕುಂದ್ರಸು.
ಹಾ.
ಸಿಮೆಂಟ್ನು ನೀನೇ ತೊಂಬ, ಉಸುಕನು ನೀನೇ ತೊಂಬ, ನೀನೇ ಕಲಿಸಿ ನೀನೇ ಗಾಡಿಗೆ ಬಡಿ.
ಏ ಇಲ್ಲ ಇಲ್ಲ.
ನಾ ನಿಂದಿರ್ತೀನಿ ಇಲ್ಲೇ ಚಟ್ಕೊಂಡು.
ಓ ಹಿಂಗ್ಯಾಕಂತೀರಿ?
ಮಾಲ ಕಲಸು, ಮಾಲ ಕಲಸು.
ಹ್ಞೂ, ಕಳಿಸ್ತೀನಿ.
ಏನು ಲೇಬರ್
ಏ ಅಣ್ಣ,
ಹಾ.
ತೊಗೊಂಬಂದು ಓಸು ಶಾಂಪಲೆ ತಂದಿವಲ್ಲ.
ಮಾಲಕ್ ಬಂದನ್ ಚಾ ಹೇಳು.
ಓ ಚಾ ನೋಡ್ರಿ ಅಂತ ನಮ್ಮ ತಮ್ಮಗ.
ಚಾ ರೀ.
ಮಾಲ ಕಲಸು.
ಏನ್ರಿ?
ಆಯ್ತು ಬಿಡಪ್ಪ, ನಾ ಎಲ್ಲಿ ಬಿಲ್ಡಿಂಗ್ ಹಾರ್ಲ ತಳಗ.
ಇಲ್ಲ, ಹಂಗೆ ಅಂದ್ರೆ ಮಾಲ ಮಾಲ ಕಲ್ಸತ್ತ, ನೀ ಮಾಲ್ ತಗೊಂಬಾ. ಇಟ್ಟಂಗಿ ಇಟ್ಟಂಗಿ ತರ್ಬೇಕು ನೋಡು.
ಏನು?
ನಾ ಹೇಳ್ತೀನಿ ನೋಡ್ರಿ, ನೀವು ಮಾಡ್ತೀವ್ರಿ ನಾವು.
ಮಾಲ ಕಲಸಿ ತೊಂಬರೋ ಜಲ್ದಿ ಗಾಡಿಗೆ.
ತರ್ತೀವ್ರಿ, ಹ್ಞೂ ತಗೊಂಬರ್ರಿ.
ಯವ್ವ, ಉಸುಕ್ ತೊಂಬರಿ, ಪಟ ಪಟ ಉಸುಕ್ ತೊಂಬರಿ. ಕೆಲಸ ಒಟ್ಟು ಹಂಗೆ ನಿಂತ ತೊಂಬರಿ. ಏನ್ ಸಾಕಾಯ್ತು ಇವ್ರ ಕಾಲಾಗ.
ಏನ್ ಹೇಳಕತ್ತಾನವ?
ಮಾಲ ಮಾಲ ಸಿಮೆಂಟ್ ತೊಗೊಂಬಾ ಅಂತ.
ಇದು
ಸಿಮೆಂಟ್ ಅಲ್ಲೇ ಸಿಮೆಂಟ ನಾವು ಏನ್ ಬತ್ತಲ್ಲ ನಮಗ ನಾವ್ನ.
ಆಯ್ತಾ.
ಬಡಕಲ ಬರದೇ ಬಾರಕ್ ಬಂದಿದಿ, ಪಟ ಪಟ ಮಾಲ ಕಲಸು. ಏನ್ ಸಾಕೈತಿ ನಿನ್ ಕಾಲಾಗ.
ಓ ಕಾಣ್ತಲ್ರಿ ಕಲ್ಸೋದು, ಮತ್ತೆ ಹೆಂಗ್ ಕಲ್ಸ್ಬೇಕ್ರಿ?
ಹೂ ನವನ ಕೈ ಕಾಲ್ದಾಗ ಉಸುರ ಆದಿಲ್ಲ.
ಇಷ್ಟು ಮಾಡಿದ್ರು ಹೋಯ್ಕೋತಿರಲ್ಲ ಅವನು.
ಅದು ನೋಡೀಗ ಸನಿಕೆ ಹೇಳಲೈತ್ ನೀನ್ ಹಣೆ ಬರ್ದಾಗ. ಪಗಾರ ತೂತಿರಿ 700 ರೂಪಾಯಿ ಬೇಕತ್ತ, ದೊಡ್ಡ ಪಗಾರ. ಎಟ್ಟರದು ಕೇಳೋದು. ಲೇಬರ್ ತಂದಿದಿ, ಮೊಳಕಾಲಿಗೆ ಬರಲ್ಲ. ಹ ಬಿಡುವಪ್ಪ ಹೋಲಿ.
ಏ ಮರ್ಯವ, ನಮ್ಮ ಮನೆ ಲೈನ್ ಹೊಡಿಬೇಡ್ರಿ ನೀವು.
ಯಾಕ?
ನಮ್ಮ ಮನೆ ಕೆಟ್ಟ ಹುಚ್ಚಬೇಡ ಸುಳೆ ಮಗ ಅದಾನವ.
ಯಾರ ಏನಂಗಂತ?
ಆ ಬರೇ ಹಾಲಿ ಕಿಸ್ಕೊತ್ ನಿಂದಿರ್ತಾನ ಮಂದಿ ನೋಡ್ರ. ಕೆಟ್ಟ ಹುಚ್ಚಬೇಡ ಸುಳೆ ಮಗವ.
ನಂಗ್ ಗೊತ್ತೈತಲ್ಲ ಹೆಂಗದ ಅಂತ. ಮೊದಲು ನೀನ್ ನೋಡ್ಕೋ.
ಅವನಿಗೆ ಲೈನ್ ಹೊಡಿತೀರಿ ನಾನು ನಮಗ್ ಹೊಡ್ರಿ.
ಆ.
ನೀನು ಹೇಳ್ರಿ.
ಹಾಗಾದ್ರೆ ಮೂರ್ಗೇನಿಲ್ಲ, ಲೈನ್ ಹೊಡ್ಬೇಕಂತ ನಡೆ ಹಸ್ಕೊಂಡಿದ್ದಿ.
ಆಯ್ತು ತೋರಿ.
ತಗೊಂಡ್ರೆ.
ಹಾಕಿದ್ಯಾ?
ದಬಾಶ್ ಹಾಕ್ರಿ. ಪೂರ ಹಾಕ್ರಿ, ಸಾಲಲ್ಲ ಅದು. ಹಾಕ್ರಿ. ಹ್ಮ್. ಹೈರಾಣ ಬಿಡ್ರಿ, ನಾ ಎಲ್ಲ ಹೈರಾಣ ಹಾಕ್ತೀನಿ.
ಏಯ್ ಏಯ್, ಎದಕ್ ಬರ್ತದ ಅದು?
ಏ, ನೀರ್ ಹಾಕ್ಲತ್ತೀರಿ.
ಅದೇನು ಹುಗ್ಗಿ ಮಾಡ್ದ ಬಿಡು, ಒಲೆ ಸಾಕು ನೀರ.
ಏ, ಇಲ್ರಿ, ನೀರ್ ಸಾಕ್ರ.
ಏ ಬಡ್ಕಲ್ಲ, ನೀರು ಒಲೆ. ಒಟ್ಟು ಹರಿದು ಹೋಗ್ತದ, ಹುಗ್ಗಿ ಆಗ್ತದ ಈಗ.
ಹೌದ್ರಿ, ಇಲ್ರಿ, ನಾವು ಸ್ವಲ್ಪ ಹೊತ್ತು ಮಾಡಿದ್ರ.
ಏನಿದು, ಸಾಂಬಾರ್ ಮಾಡಿ ಕುಡಿಬೇಕಂತ ಮಾಡಿದೆ ನಾನು?
ಮಾಡ್ತೇವ್ರಿ, ಹಿಂದಿ ಬೇಡತ್ತಿರಲ್ಲ.
ಮಾಲ್ ಅದು, ಮಾಲ್ ಅದು. ಎಕಡೆ ಮಾರಿ, ಎಕಡೆ ನೋಡ್ಲಕತ್ತಿ, ಎಕಡೆ ನೀರ್ ಹಾಕ್ಲಕತ್ತಿ?
ಇನ್ನೊಂದ್ ಸ್ವಲ್ಪ ತೊಗೊಂಬರ್ಲಿ ನೀರು?
ನೀರ್ ಬ್ಯಾಡ ಬಿಡ್ರಿ, ನಾ ತರ್ತೀನಿ ತಗೋರಿ, ಇಲ್ರಿ ಅವ್ನು.
ಯವ್ವ ಮರ್ಯವ್ವ, ಈ ಬಿಲ್ಡಿಂಗ್ ಆಗತ್ತನ ನನಗೆ ಮಾರಿ ಬಿಡ್ತೀಯ ನೋಡು.
ಹಾ ರೀ ಸಾವ್ಕಾರ. ಏ, ನಿಮಗೆ ಯಾಕೆ ಮಾರಲ್ರಿ ಸಾವ್ಕಾರ?
ನಿನ್ನ ಮಾರಿ ಅವ ನೋಡ್ಬೇಕು, ನಾ ನಿನ್ನ ಮಾರಿ ನೋಡ್ಬೇಕು. ಏನ್ ಕರ್ಮವ ನನ್ನ ಪರಿಸ್ಥಿತಿ.
ಓ, ಹಿಂಗ್ಯಾಕಂತೀರಿ?
ಅದ ರೀ, ನೀವ್ಯಾಕೆ ನನ್ ಮಾರಿ?
ಏ ಬಡ್ಕಲ, ಕೆಲಸ ಮಾಡು, ಒಳ್ಳೆ ನನಗೆ ಹೇಳ್ತೇನೋ.
ಏ ಮಾಲಕ್ರ, ಈಗ ಹೇಳ್ತೀರಿ ಚಾ ತರ್ತೀರೇನ್ರಿ ನೀವು?
ಇವನಿಗೆ ಚಾ ಚಿಂತಿ, ನನಗ ಈ ಮಾಲಿನ ಚಿಂತಿ, ಮಾಲಿನ್ಯಾಗ ನಿನಗ ನೀರ್ ಹಾಕ ಚಿಂತಿ.
ಏ ನೀನು ಆ ಕೆಲಸ ಮಾಡು ಜಲ್ದಿ. ಅಲ್ಲಿ ನೀರ್ ಹಚ್ಚೈತಿ ಮರೆ.
ನೀರ್ ಕಮ್ಮಿ ಆಗದಲ್ಲೇ, ಹಿಂಗ್ಯಾಕ?
ಏನ್?
ನೀರೇ ಉಗುಳು ಉಗುಳು ಜರ.
ಹೋಗಾಕ ನನ್ ಬಾಯ ಉಳಿಲ್ಲ ಹೇಳ್ರಿ.
ಏ
ಹೌದಾ? ನೀರ್ ಕುಡಿದು ಉಗುಳು.
ಓ ಓ, ಚಾ ತಗೊಂಬರ್ರಿ ನಮ್ಮ ತಮ್ಮಗ, ಹೇಳ್ರಿ ಹೇಳ್ತಾನವ.
ನೀರ್ ಇಲ್ರಿ ಇಲ್ಲಿ.
ಈಗ ಚಾ ಕುಡಿದು ಉಗುಳು.
ಏ ನೀನು ನೀನೆ ತಮ್ಮಗ.
ನಾ ತರ್ಬೇಕಾ?
ಹಾ.
ಏ, ಕೆಲಸ ಮಾಡ್ತೀನಿ. ಓ, ತೊಗೊಂಬರ್ರಿ ಚಾ.
ಏ ಉಚ್ಬಿಡು ಸುಳೆ ಮಗನೇ, ಹೋಗು.
ಏ, ಹೆಂಗ್ ಮಾತಾಡ್ತಾರ
ಅವ ನಮ್ಮ ತಮ್ಮ ಹಂಗೆ ಮಾತಾಡ್ತಾನ.
ಮಾತಾಡ, ಹಿಂಗ ಇಷ್ಟು ಮರ್ಯಾದಿಂದ ಮಾತಾಡೋದು.
ಅವ ಸ್ವಲ್ಪ ಹಂಗೆ ಅನವ.
ಕಲಿಶಾನವ ಆ ಟೈಪ ಹೆಗಲ್ ಮ್ಯಾಲ ಕುಂದರ್ಸ್ಕೊಂಡು.
ಏ, ಕಲ್ಸಿಲ್ರಿ, ಹಂಗೆ ಅನವ ಮನುಷ್ಯ ಸ್ವಲ್ಪ ಸ್ಟ್ರಾಂಗ್ ಅನ್ರಿ.
ಗೊತ್ತಿರ್ತದಿಲ್ಲ ನಿಮಗ ಹಂಗ ಹಿಂಗೆಲ್ಲ ಬೈದು.
ಪಗಾರ ತೋತಾನಂತ, ಪಗಾರ 700, ಕೆಲಸ ಹಚ್ರು.
ಏನ ತೊಳೆಕೆ?
ಯಾಕೆ ಬೈಬೇಡಲ್ಲೇ ನೋನ.
ಹಾ ಆಯ್ತು.
ಹ್ಮ್.
ಏ ಬಡ್ಕಲ, ಮಾಡ ಪಟ ಪಟ ಕೆಲಸ ಮಾಡು.
ಹಾ.
ಚಾ ತರ್ತೀನಿ, ಹೋಗಿ ಚಾ ತರ್ತೀನಿ ನೋಡಮಲ್ಲಿ. ಚಾದವ ಬಂದ್ ಮಾಡ್ಕೊಂಡು ಎಲ್ಲಿ ಮಕ್ಕೊಂದನೋ ನಾ ಅದನ್ನು ನೋಡ್ತೀನಿ, ಅದನ್ನು ಹೋಗಿ.
ಆಯ್ತು, ಸುಕ್ಕ ಹೊಡಿತೀನಿ ರೀ 2 ಮಿನಿಟ್ನಾಗ.
ಬಜ್ಜಿ ತಂಬರಿ ಹಂಗೆ ಬಜ್ಜಿ.
ಹೊಡಿ ಹೊಡಿ. ಆಯ್ತು, ಆ ಮಾಲಕನ ಬಿಲ್ಡಿಂಗ್ ಮಾರೇ ನಾವು ಕಟ್ಟಬೇಕೀಗ ಹೊಳ್ಳಿ.
ತೊಗೊಂಬರ್ರಿ, ಬಜ್ಜಿ ತೊಗೊಂಬರ್ರಿ.
ಟೈಮ್ ಬಂದಾಗೈತ್ರಿ, ಊಟ ತಂಬರ್ರಿ. ಏನ್ ಚಾ ಏನ್ ಬಜ್ಜಿ ಬ್ಯಾಡ್ರಿ, ಊಟ ತಂಬ ಹೋಗ್ರಿ ಸುಮ್ಮ ಅಂಗಡಿ ಹೋಗಿ ಅಲ್ಲಿ.
ಬಿಸಿಲ ಭಾಳ ಐತ್ರಿ, ಹಂಗ ಹೊಟ್ಟೆಲ್ಲ ತಂಪ್ ಆಗಂಗ ಒಂದ್ ಸವೆನಪ್ಪರ ಏನಾರ ತೊಗೊಂಬರ್ಲಾ ಕುಡ್ಯಾಕ?
ಆ.
ಓ ಕಲ್ಲಪ್ಪ ಎಸ್ತೇವ್ರೆ, ನಮಗ ಆರಾಮ್ ತಗೋ, ಆರಾಮ್.
RMD ತಿತ್ತಿ ಅಲೇ.
ಮಾಲಕ್ರ, ಊಟ ರೀ ಊಟ.
ನಾವೇ ವಿಮಲ್ ತಿಂತಿ. ಹಾ. ಏ, ಊಟ ತರ್ತೀನಿ ಅಂತ ಹೇಳಿನಲ್ಲ.
ಆಯ್ತು ತಂಬೋರಿ, ಟೈಮ್ ಲಘು.
ಇದಿಟ್ ಮಾಡಿ ಮುಗಿಸಿರಿ.
ಹ್ಞೂ, ಆಯ್ತು ತೋರಿ.
ಮಾಲ್ ಒಣಗ್ತದ ಬಿದ್ದಲ್ಲೇ.
ಹ್ಞೂ ರೀ.
ಅದಿಟ್ಟು ಖಾಲಿ ಆಗದಕ್ಕ ಕೂತು ಚೆಸ್ತ ಕಮ್ ಬಡದಕ್ಕೆ ಸೀದಾ ಹೋಗದ್ ತವ್ರ ಮನೆಗೆ.
ಎಲ್ಲಿ ಹೊಂಟ್ರಿ?
ವೈಕುಂಠ, ವೈಕುಂಠ.
ಎಲ್ಲಿ ಗೊತ್ತಿಲ್ರಿ, ಹೋರಿ. ಏನಂತ ಮರ ಅವ್ನು ಮಬ್ಬಡಿಸಿ ಮಗ, ಅವ್ನು ಇಲ್ಲಾರ್ದ ಒಂದೊಂದು ಹೇಳ್ಕೊತ.
ಏನ್ ಬೈತು ಅಲೇ? ಏ ಬಡ್ಕಲ, ಜರ ಬುದ್ಧಿ ಹೇಳಿ ನಿಮ್ ತಮ್ಮಗ. ದೊಡ್ಡವ್ರನ್ನ ಮರ್ಯಾದೆ ಏನ್ರ ಇಟ್ಟರಿಲ್ಲ?
ಏ ಗಪ್ಕೊಳ್ಳಿ ರಾಗ್ಯ.
ಆಯ್ತು ಹೇಳು.
ಲೇಬರ್ ಸಿಗಲ್ಲಪ್ಪ ಅಂತ ಹೇಳಿ ಇವನು ಅವನು ಇಂಥವ್ ತಂದು ನಾವ್ ಏನಾರ ಸಂಭಾಳಿಸ್ಬೇಕಪ್ಪ. ಏನಿಲ್ಲ, ಹೋತಿನ್ ತಗೋ ನಾನೇ.
ಮಾಲಕ್ರ, ಕೂಲ್ ಡ್ರಿಂಕ್ಸ್ ತರೋದ್ ಮರಿಬ್ಯಾಡ್ರಿ.
ಮರೆಯಲ್ಲ ಮರೆಯಲ್ಲ, ಮಾಡ ತಾಯಿ, ಮರೆಯವ್ವ ಮಾಡು.
ಏನ್ ಆರಾಮ್ರಿ?
ಏ ಇವನು ಹೋಲ್ ಬೇಡ.
ಹ್ಞೂ, ತೊಗೊಂಬರ್ರಿ ತೊಗೊಂಬರ್ರಿ.
ಹೋಗ್ರಿ ಹೋಗ್ರಿ, ಬಿಸಿಲು ಭಾಳ ಐತಿ, ಲಘು ತಗೋರಿ.
ನಮಗ್ ಊಟ ರೀ.
ಈಗ
ಏ ಊಟ ಬರ್ರಿ ರಾಗ್ಯ, ಬುಟ್ಟಿ ತೋಲೆ.
ಪ್ಲೇಟ
ಪ್ಲೇಟ್ ಅಲ್ಲವೇ, ಬುಟ್ಟಿ.
ತರಕ್ ಹೊಂಟ ತಡಿ.
ಹ್ಞೂ.
ಕೆಲಸ ಮಾಡ್ರಿ, ತರ್ತೀನಿ ತಗೊಂಡು.
ಆಯ್ತು.
ಎಷ್ಟ್ ಬಿಸಿಲು ಅದಾರಿ ಮಾಲಕ್ರ.
ಫ್ರಿಜ್ ಅದಲ್ಲ.
ಅಯ್ಯಪ್ಪ, ನಂಗಂತೂ ಸಾಕ್ ಸಾಕಾಗೈತಿ. ಯಾಕಾರ ಇಲ್ಲಿ ಬಂದ್ ಸೇರ್ಕೊಂಡ್ ಅನ್ನತೈತಿ.
ಪಗಾರ ಹೆಚ್ಚಿಗದಿಲ್ಲಿ.
ಪಗಾರ ಹೆಚ್ಚೈತ್ರಿ ಮತ್ತ.
ಹ್ಞೂ, ಮತ್ತ ಏನು?
ಅದ ರೀ.
ಏ ಅಣ್ಣ,
ಓ ಏನ್ಲೇ?
ಏನ್ ಮಾಡಕತ್ತಿ?
ಮಾಲ್ ಮಾಲ್ ಕಳ್ಸತೀನಿ.
ಮತ್ ಮಾಡು ಹೋಗಲಿ ಕೆಲ್ಸ.
ಏ ಯಾಕೆ ಮಾಡ್ತೀನಿ? ಹೋಗ್ರಿ, ಬುಟ್ಟಿ ತೊಗೊಂಬ, ಹೋಗಿ ಹಾಕ್ಕೊಡ್ತೀನಿ ಸಿಮೆಂಟ್.
ಏ ಹೋಗಪ್ಪ, ಚಂದಾಗ್ ನನಗೆ ಹೇಳ್ತಾವ್ರು ಹೇಳಲ್ಲ.
ಅದು ಇವತ್ತೊಂದಿನ ಕಲ್ಸೋ, ಸೈಕಲ್ ಬೇಕತ್ತ.
ಹಾ, ಸೈಕಲ್ ಹೆಂಗ್ ಮಾತಾಡ್ತಾನ.
ಹ್ಞೂ, ನಿಂಗೆ
ಬಿಡ್ತಾರ ರಾಮು.
ಏ ಹೋಗ,
ಹೊರ್ಸ್ ಕಳ್ಸ್ರಿ.
ನೋಡಿ ಮಾತಾಡ ಹೋಗಲ್ಲ ನೀ.
ನನಗೆ ಹೇಳ್ತಾ ಹೇಳಲ್ಲ ಅವ್ರಿಗೆ.
ಏ, ನಾ ನೆಕ್ಸ್ಟ್ ಆಯ್ತು, ನೀನ್ ತಗೊಂಡ್ ಹೋಗ.
ನೀನು ಒಯ್ದೆ ಹೊಯ್ಕೋತಾರೆ. ಹೋಗಿ ಬಿಡ್ತೋರ್ಲೆ.
ಬುಟ್ಟಿ ಅಲ್ಲಿ ಇಲ್ಲ.
ಏ ರಾಗ್ಯ, ನಾವ್ ಉಳ್ಳಾಕ ಹೊಂತೀವಿ ರಾಘು, ಉಳ್ಳಾಕ.
ಹೊಯ್ಕೋತ ಹೋಗ್ತೀರಿ?
ಉಳ್ಳಾಕ ಉಳ್ಳಾಕ.
ಅವನು ಎಷ್ಟು ಹುಚ್ಚರ ಮಕ್ಳು ಅದಾರ ಮರೆ, ಹೊಯ್ಕೋತ ಹೋಗಾರತ್ ನೋಡೋಣ.
ಹೊಯ್ಕೋತಲ್ಲ, ಊಟ ಕೊಟ್ರಂತ.
ಎಲ್ಲಿಗೆ?
ಊಟದಲ್ಲೇ.
ಹಂಗ.
ಹಾ, ಹೊಯ್ಕೊಂದೇಳು ಯಪ್ಪ ನಿಂದು.
ಏ ಅಣ್ಣ, ಏ ಅಣ್ಣ, ಬಾಯ್ಲಿ.
ಏನ?
ಆ ಮರೆ ಒಂದ್ ಜೊತೆ ಮಾತಾಡ್ಬೇಡ ಮರೆ.
ಯಾಕ್ಲೆ?
ಕೆಟ್ಟ ಹುಚ್ಚ ಹಾಕಿ.
ಏ ಹೆಂಗ್ಯಾಕಂತ ಲೇಕಿ?
ಏನಾಕಿ ನಿನಗೇನಾಯ್ತು ಈಗ?
ಏ ಏನಂತ ಆತು ಮತ್ತ ಅನ್ಬೇಡಕಿ ಅನ್ಬೇಡಕಿ ಏನೋ ಹಂಗ.
ಏನಾಯ್ತು? ಯಾಕ ಬಿಡಿದ್ ನೋಡಿ ನೀನು?
ಇದ್ಲೇನೊಂದು ಯಾಕ?
ಆಕಿ ಅಂದ್ರೆ ನೀನ್ ಏನಾಯ್ತು?
ಏ ನೋಡ್ಲಿ ಆಕಿ ಎಷ್ಟ್ ಚಂದ ನೋಡಕ.
ಏ ಮಬರ್ಜಿ ಮಾನ, ನನ್ ಮಾತ್ ಕೇಳ್ತೀನಿ. ಹ್ಞೂ, ಯಾರ್ಯಾರ್ದಾರ ಹೇಳ್ತಿ. ಆಯ್ತ್ ಮಾಡು ಹೋಗು, ಮತ್ತೇನ್ ಕಿಸಿತಿ.
ಆಯ್ತು ತಗೋ, ಹಂಗೆ ಬೈತಲ್ಲ ನೋನು. ಏನ್ ಬೈತಾನೋ ನಮ್ಮ ತಮ್ಮ.
ಏನಿಲ್ಲ.
ಬುಟ್ಟಿ ಬುಟ್ಟಿ ತಮ್ಮ ಹೋಗ್ ಹೋಗ್.
ಆ.
ಬುಟ್ಟಿ ತಮ್ಮಲೇ.
ಗಂಗಾಳ.
ಹ್ಞೂ, ಗಂಗಳದ ಹಾನ್ ಮಗ ಏನ.
ಆ.
ಬುಟ್ಟಿ ಮಾಲ ಎತ್ಲಾಕ ಹಿಂಗ.
ಹೋಗಮರಿ ಹೋಗು, ನಾ ಊಟ ಮಾಡೋ ಮಟ್ಟ ಎಲ್ಲಿ ಹೋಗಲ್ಲ.
ಏ ಏ ಬಾಳೆ ರಾಗೆ. ಏ ಅವನು.
ವಾ, ಸಾಕಾಗೋತ್ ನಂಗ.
ಏನು?
ಹೊಟ್ಟೆ ಬಾಳ ಹಸ್ತೈತ್ರಿ ನಂಗ.
ಹೊಸಾಗಿದ್ಯಾ?
ಹ್ಮ್.
ತರ್ತಾನ ಮಾಲಕ್ ಹೋಗ್ಯಾನ ತರ್ಲಾಕ.
ಅಲ್ಲಿವರೆಗೂ ಶಕ್ತಿನೇ ಇಲ್ಲ. ಬರ್ರಿ, ಆ ಕಡೆ ಹೋಗಿ ತಳಿ ಕುಂತ್ ಮಾತಾಡಮ ಆರಾಮ.
ಬಂದಂದ್ರ ಮತ್ತವ?
ಯಪ್ಪ, ಅವಂದೇನ್ ಹಚ್ಚಿರಿ ಬರ್ರಿ, ನನಗಂತಿ ತಲಿನ ತಿರ್ಗಾತೈತಿ, ಬಿದ್ದು ಬಿಡ್ತೀನಿ ಇಲ್ಲ ಅಂದ್ರೆ ನಾನು.
ಹೌದಾ? ಮತ್ ಬಂದ ಸ್ವಲ್ಪ.
ಏ ಬರ್ರಿ, ಎಲ್ಲಿ ಕುಂದ್ರ ಆರಾಮ.
ಬಾ ಬಾ. ಸ್ವಲ್ಪ ಕಲಿಸ್ತಿಲ್ಲ ಮಾಲ?
ಆ ರೀ?
ಮಾಲ ಕಲಿಸ್ತಿಲ್ಲ ಸ್ವಲ್ಪ?
ಆಮೇಲೆ ಕಲ್ಸಂತ್ರ ಬರ್ರಿಪ್ಪ, ಅವ್ರು ಬಂದ್ರ ನೋಡ್ಕೊಂಡ್ ಬರುತ್ತೆ ಬರ್ರಿ ಮತ್ತೆ.
ನಿಂತಿ ಕುಂದ್ರ, ಇಲ್ಲೇ ಕುಂದ್ರು.
ಏ, ನಾವಿಬ್ರು ಪ್ರೀತಿ ಮಾಡಾಕತ್ತೇವ ಅನ್ನೋದು ಆ ಮಾಲಕ ಗೊತ್ತಾಗೈತೆ ನೋಡ.
ಗೊತ್ತಲ್ ತಗೋ, ಅವ ಏನ್ ಮಾಡ್ತಾನ?
ಅವೇನ್ ಮಾಡ್ತಾನ? ಹುಚ್ಚದಿ ಶಾಣೆ ಅದಿ ನೀನ. ಅವ್ನ್ ಮೊದ್ಲ ಬಾಯ್ ಬೊಂಬ ಇದ್ದಂಗ ಐತಿ, ಇಡೀ ಊರ್ಗ ಟಾಮ್ ಟಾಮ್ ಬರ್ಸ್ತಾನ ಅವ. ಹೋಗಿ ಹೋಗಿ ಅವ್ನ್ ಕೈ ಸಿಕ್ಕು ಅಂದ್ರ ಮುಗ್ದ ಹೋತ್ ನಮ್ ಕತಿ. ನಂಗಂತೂ ಸಾಕಾಗೈತಿ.
ಹಂಗ ಮಾಡಮ್ಮ, ಒಂದ್ ಕೆಲಸ ಮಾಡಮಲ್ಲ.
ಏನ್ ಕೆಲ್ಸ?
ಈಗ ಮೇಸ್ತ್ರಿ ಬಳಿ ರೊಕ್ಕ ಇಸ್ಕೊಳಮ್ಮ.
ರೊಕ್ಕ?
ಹ್ಮ್, ಇಸ್ಕೊಂಡೆ ಮಾಡಮ್ಮ. ಮುಂಬೈಕ್ ಹೋಗ್ ದುಡ್ಲಾಕ.
ಎಷ್ಟ್ ರೊಕ್ಕ ಇಸ್ಕೋತಿ?
ಹೇಳಮ್ಮ, ಒಂದ್ 2 ಲಕ್ಷ ಹೇಳಮ್ಮ.
2 ಲಕ್ಷ? ಯಪ್ಪ ಯಪ್ಪ ಯಪ್ಪ. ಅಲ್ಲ, ಆ ಮೇಸ್ತ್ರಿ ಅದಾನಲ್ಲ, ದಿನಗೂಲಿ ಪಗಾರ ಕೊಡಾಕ ಹೋಗೋತಾನ. ಇನ್ 2 ಲಕ್ಷ ರೊಕ್ಕ ಎಲ್ಲಿಂದ ಕೊಡ್ತಾನ ಅವ?
ಕೊಡ್ತಾನ, ಏನ್ ಹೇಳ್ಬೇಕು ನೋಡಿ.
ಏನ್ ಸುಳ್ಳು ಹೇಳ್ತಿ ಅಂತದ್ದ?
ನಾನೆಲ್ಲ ಹೇಳ್ತೀನಿ.
ಹೇಳ್ತೀಯಾ?
ಮೊದಲು ಬರ್ತಿರೋದು ಹೇಳ ನನಗ.
ಹಾ ಹಾ, ನೀ ನಂಗ್ ಮದ್ವೆ ಆಕಿಲ್ ಮತ್ತ?
ಮತ್ ಮದ್ವೆ ಆಲಾಕೆ ಕರ್ಕೊಂಡ್ ಹೊಂಟಿನಿ ಮುಂಬೈಕ್.
ಇಲ್ಲೇ ಮದ್ವೆ ಹೋಗುಮ.
ಇಲ್ಲಿ ಬೇಡ, ಮುಂಬೈದಾಗ ಆಗಮ್ಮ. ದೊಡ್ಡ ಹಾಲ್ ಇರ್ತಲ್ಲ, ಹಾಲ್ನಾಗ ಲಗ್ನ ಮಾಡ್ಕೊಮ್ಮ.
ಹೌದಾ?
ಹ್ಮ್.
ದೊಡ್ಡ ಹಾಲ್ನಾಗ ಲಗ್ನ ಮಾಡ್ಕೊಂಡ ನಾನು ನೀನು. ಮತ್ ನಿಮ್ ತಮ್ಮ?
ನಮ್ ತಮ್ಮ ಅದೇ ಪ್ಲಾನ್ ಹೇಳಿದ್ ನಿನಗ.
ಅದೇ ಪ್ಲಾನ?
ನಮ್ ತಮ್ಮಗಲ್ಲಿ ಸಿಗಿಸಿ ಹೋಗ್ಬಿಡಮ್ಮ.
ಎಲ್ ಸಿಗಸ್ತಿ?
ಮೇಸ್ತ್ರಿ ಬಲ್ಲಿ.
ಮೇಸ್ತ್ರಿ ಬಲ್ಲಿ ಅವನಾಗ ಸಿಗಸ್ತಿ? ಅವನು ಸಿಗ್ಸಿ ಬಿಡ್ಬೇಕಲ್ಲ ನಿಮ್ ಮೇಸ್ತ್ರಿ ನಮಗ.
2 ವರ್ಷ ಹೇಳೋದು, ಕೆಲ್ಸಕ್ಕೆ ಇಟ್ಕೋ ನಮ್ ತಮ್ಮಗ ಹೇಳೋದು.
2 ವರ್ಷ ಕೆಲ್ಸಕ್ ಪಾಪ ಸಣ್ಣವದ ಅವ.
ಸಣ್ಣವದ ನಾ ಮಿಂಡ್ರಿ, ಅವ್ನು ಮಿಂಡ್ರಿ ಅದು. ಏನ್ ಮಾತಾಡ್ತಾನ ಗೊತ್ತಾ?
ಅಯ್ಯೋ, ಅದ್ರ ಬಾಯಿ ಬತ್ಸೈತ್.
ಹ್ಞೂ ಮತ್ತ.
ಅಲ್ಲ ಅಲ್ಲ ಅಲ್ಲ, ಏನ್ ಮಾಡಕತ್ತೀರಿ?
ಏ.
ಅವನು ಏನ್ ನೋಡನಿ?
ಏ.
ಇಲ್ಲೇ ಕೂತೆ.
ಸುಮ್ ಕೂತಿರ್ತ, ಬಿಸಿಲಿಲ್ಲ.
ನಾ ಹೇಳು ತಿಳಿಯಂಗಿಲ್ಲ ಏನು?
ಏನು?
ಅಲ್ಲಿ ಏನ್ ಹೇಳಿದಿ?
ಅದು ಏ ಸುಮ್ ಬಂದು ಕೂತೇವ ಯಪ್ಪ ಸೈಡಿಗೆ ಇಲ್ಲಿ.
ಯಾ ಚಲೋ ಇಲ್ರಿ.
ಹಾ?
ನಿಮ್ ಬಗ್ಗೆ ಕೆಟ್ಟ ಕೆಟ್ಟ ಬೈದಾಳ ನೋಡ್ರಿ.
ಹೌದಾ?
ಏ ಬೈದಿಲ್ಲ.
ನನ್ ಬಗ್ಗೆ ಕೆಟ್ಟ ಬೈದಿ ನೀನು?
ಏ ಬೈದ, ಏ ಸುಳ್ಳು ಯಾಕೆ?
ನೀವು ಹೋಗ್ತಾದಿಲ್ಲ ಹತ್ರಿ.
ಹುಚ್ಚದಿ ನಾನ?
ಏ ಅಂದಿಲ್ಲ, ಏ ಸುಳ್ಳು ಯಾಕೆ ತೋರ್ ಹಾಗೆ.
ತಲಿ ಕೆಟ್ಟದ ನೀವು ಏನೋ ಆಗೈತತ್ರಿ.
ಏ ಸುಳ್ಳು ಯಾಕೆ
ಅಯ್ಯೋ ಅಯ್ಯೋ, ನನ್ ಜೀವನ ಹಾಳಾತು.
ಏಯ್.
ನಿನ್ನ ಬೆನ್ನ ಹತ್ತಿ ಬರಾಕ್ ನಿಂತಿದ್ನಲ್ಲೋ ನಾನ.
ಅವ ಸುಳ್ಳು ಹೇಳತನ, ಅಳ್ಬೇಡ, ಅಳ್ದು ಕೇಳು.
ಹುಚ್ಚದ್ಯನಂತ
ಸುಳ್ಳ್ರಿ ಕರೆ, ಗಂಡ ಮುಂದೆ ರಂಬಸಾಕತ್ತನ್ರಿ ಅವ.
ರಂಬಸಾಗ.
ನೋಡವ, ಅವನು ಕಣ್ಣು ನೋಡು, ಎಲ್ಲ ಸುಳ್ಳು ಹೇಳ್ತಾನ ನೋಡ, ಅವನ ಮುಖ ನೋಡ್ಗ, ಸುಳ್ಳು ಹೇಳ್ತಾನ ನೋಡು.
ಗ ನೋಡ್ರಿ ಅಲ್ಲಿ.
ಯವ್ವ, ನಾ ಯಾರಿಗ್ ನಂಬ್ಲೋ?
ಗ ಕೈ ಮುಗಿತಾ ನೋಡ್ರಿ ನನಗ.
ಏ ಅವ್ನು ಕೇಳ್ತಿ. ಏ ಬಾಲೆ, ಕೇಳಿ ಬಾಲಿ ಇಲ್ಲಿ,
ಏ ಬೈಲ್, ಇಲ್ಲಿ ಬೈಲ್, ಇಲ್ಲಿ ಬೈಲ್, ಬೈಲ್.
ಎದಕ್ಕ?
ಬಾ ಇಲ್ಲಿ.
ಏನ್?
ನಿನ್ ಥಂಡ ಬೇಕಾ, ಊಟ ಬೇಕಾ?
ಊಟ ಬೇಕು.
ಬರ್ತದೆ ಅಂದ್ರೆ ಹೋಗ್ ಮತ್ತ.
ಮತ್ ನೀ ಇಲ್ಲ ಕೂತಿ.
ಹೋಗ್ ಮಲೆ ಮತ್ತ, ಗಾಳಿ ಸಣ್ಣಗದ ಬಿಸಿಲದ ಮಾಲಕ್ ಹೋಗ.
ಅವ್ ನಂಬೇಡ, ಅವ್ನು ನಾವ್ 1 ರೂಪಾಯಿ ಜಿಬ್ ಮಾಡ್ತಾನ, 1 ರೂಪಾಯಿ ಕೊಡಲ್ರಿ ಅವ.
ಯಾರು
ಅಲ್ಲ, ಮಾಲಕ್ರಂತ 2 ಲಕ್ಷ ರೂಪಾಯಿ ಇಸ್ಕೊಂಡ್ ನಾನ್ ಬಾಂಬೆ ಕರ್ಕೊಂಡ್ ಹೋಗ್ತಾನಂತವ.
ಕಾಲ್ ಮೇಲೆ ಹೊಡ್ಸಿಡ್ಬೇಕಂತ ನೋಡ್ರಿ ಅವ ಎಲ್ಲೋರ್ಗೆ. ಕಾಲ್ ಸಿಗುದಲ್ರಿ ಎಲ್ಲೋರ್ಗಿ.
ಯಾರು ಹೊಡಿಸಿಲ್ಲ?
ಆ.
ಎಲ್ಲಿ ಹೊಡಿಸಿನಿ?
ಏನೇನ್ ನೋಡ್ರಿ? ಏನಂದೆ?
ಎಲ್ಲಿ ಹೊಡಿಸಿನಪ್ಪ ಅಂದೆ.
ಅದ ನಡಿ ಮನೆ ಹೋಗ್ಬಾ.
ಮನೆಗೆ ಅದಕ್ಕೆ ಏನ ಕೆಲಸ ಮುಗಿದ್ರೆ
ಏನ್ ಕೆಲ್ಸ ಮುಗಿಲಿಲ್ಲ? ಅದು ಆಯ್ತು, ಅವನು ಏನ ತಂದೆ ನಾವ್ ಮಾಲಕ.
ಬರ್ತಾನ ಬರ್ತಾನ, ತರ್ಲಾಕೆ ಹೋಗ್ಯಾನ ಈಗ ಬರ್ತಾನೆ.
ಯಪ್ಪ, ಏನ್ ವಟ ವಟ ಅಂತಾನು ನಿಮ್ ತಮ್ಮ, ನಂಗಂತೂ ಸಾಕಾಗಿ ಹೋಗೈತಿ.
1 ರೂಪಾಯಿ ಕೊಡಕ್ ಅಳ್ಸಪ್ಪ ಮನ್ಯಾಗ.
ರಾಜ ಮರೆ ತೆಗಿಬಾರ, ಸುಮ್ಮ ಹೋಗ್ ಒಲೆ ಅಲ್ಲಿ.
ಒಂದ್ ರೂಪಾಯಿನೂ ಕೊಡಲ್ಲ ನಿಂಗ?
ಏ ಕೆಟ್ಟ ಜಿಬ್ರಿ, ಎಲ್ಲ ಬಿಟ್ಟು ಎಂತವ್ನ ಲವ್ ಮಾಡ್ರಿ ನೀವು?
ಏ ಕೇಳಿಸ್ಬೇಡ ಲೇ, ಹೋಗಲೇ ನಾವು.
ಏನ?
ಸೈಕಲ್ ತರ್ತೀನಿ ನಿನಗ, ಹೋಗು.
ಬೈಕಾ?
ಸೈಕಲ್ ಅಲ್ಲೇ, ಬೈಕಲ್ಲ.
ಡಮ್ ಡಮ್.
ಲಾರಿ.
ಯಾವಾಗ?
ಏ ಅವ್ನ್ ಗೊತ್ತ ಕೇಳ್ತಿ, ಅದಕ್ಕ ಕಿವಿ ಡಮಾರ್ ಅಂದ, ಅದಕ್ಕ ಏನ್ ಕೇಳಲ್ಲ, ಅದಕ್ಕ ಅದ್ರ ಮತ್ ಕೇಳ್ತೀನಿ.
ಅಲ್ಲ, ಮತ್ತ ಅವ್ ಕರೆ ಹೇಳಿದ್ರ.
ಅವ್ನಿಗೆ ಏನ್ರಿ ಹೇಳ ನೋಡಮ್ಮ, ಏನಾತನವ ಹೇಳು, ಏನು ಕೇಳಲ್ಲ ನೀ.
ನಾವಿಬ್ರು ಇಲ್ಲಿ ಕುಂತೇವಿ, ಮುಕ್ಳಿ ಮುಚ್ಕೊಂಡ್ ತಳಗ್ ಹೋಗ.
ಏನ್ರಿ?
ನೀನ್ ಹುಚ್ಚ ನನ್ ಹಾಂಟ್ಯಾ.
ಊಟ ಮಾಡಿಲ್ಲ?
ಹಾ ಊಟ ಮಾಡಿಲ್ಲ, ಅದಕ್ಕೆಲ್ಲ ಸುಮ್ ಕುಂದ್ರು ಅಂತ ಹೇಳ್ತೀನಿ.
ಇಲ್ಲ, ಊರ್ ಪಿಸರ್ ಜಾಗ ಐತದ.
ನಿಮ್ ಮನೆ ಹೇಳ, ನಾನ್ ಸೈಕಲ್ ಕೊಡ್ತೀನಿ ಅಂದ್ ಇಲ್ಲೇ ಬಂದಿ ಹಂಗಾರ.
ಸೈಕಲ್ ನಾಳೆ ಕೊಡಿಸ್ತೀನಿ ರೇ.
ಸರಿ, ಒಂದೇ ಮಿನಿಟ್ ಇಲ್ಲೇ ಹೋಗ್ಬರ್ತಿ.
ಎಲ್ಲಿ ಹೊಂಟಲೇ?
ಏನ್ ಕಿರಿಕಿರಿನು, ಎದಕ್ ಕರ್ಕೊಂಡ್ ಬಂದಿ ಅಂದ್ರೆ ಒಬ್ಬ ಬಾ ಅಂತ ಹೇಳ್ತಿಲ್ಲ.
ಏ ಗೊತ್ತಾಗಲ್ಲ ಅವನಿಗೆ, ಸುಮ್ ಕುಂದ್ರಿ ನೀವು.
ಏನು ಗೊತ್ತಾಗಲ್ಲ ಅವಾಗ.
ಅವ
ನಂಗೇನ್ ಕಿವಿ ಕೇಳಲ್ಲತ್ ಮಾಡಿ ಅನ್ನೇ?
ಕೇಳ್ತಾವ ನಿನಗ?
ಕೇಳಲ್ಲತ್ ಮಾಡಿ.
ಕೇಳ್ತಾವ?
ಅವ್ನು ನಾನು ಏನ್ ಇದು ಮರನೇ ಹೇಳೇ ಬಿಡ್ತೀನಿ ತಂದ್ರು.
ಏನ್ ಮಾಡಿರಲ್ಲೇ ನಾ? ಯಾಕೆ?
ಲವ್ ಲವ್ ಮಾಡ್ತೀಯ?
ಏ ತೆಗಿ ತೆಗಿ ತೆಗಿದನ ಮೊದ್ಲ ನನ್ ಹೋಗೋಣ.
ಏಯ್, ಎಲ್ಲಿ ನಮ್ಮ ಮನೆ ಹಾಯ್ ಮಾಡ್ಬೇಕಂತ ಮಾಡಿ ಅಣ್ಣ.
ಏ, ನಿಮ್ಮ ಅಣ್ಣನ ಯಾಕೆ ಹಾಳು ಮಾಡ್ಲಿ?
ಏನ್ ಮತ್ತ ಅವನಿಂದ ಯಾಕೂತಿ?
ಅವ ನನ್ ಜೋಡಿ ಬಂದ್ ಕುಂತಾನ.
ಏ ಬಾರ.
ಏ ಹೋಗ್ಬಿಡು ಸರಿನಾ, ಬರ್ತೀನಿ.
ಕುಂದ್ರ.
ನಿನ್ ಮನೆ ಹ್ಯಾಂಗ್ ಬಿಡ್ತೀನಿ?
ಏ ಇಲ್ಲ ಬರ್ತೀನಿ.
ಕುಂದ್ರದಿಲ್ಲ.
ಏ ತಮ್ಮ ತಮ್ಮ ಹೇಳ್ಕೊತಾನ ಬಿಡು,
ಕಸ್ಬರಿ ತಂದ್ ಕಸ್ಬರಿ ಹುಚ್ಚ ಹೊಡಿತೀನಿ ನೀನು.
ಮನ್ಯಾಗ ಹೇಳಂಗನ ಬಿಡು.
ನೀ ಬೇಕಾದ ಹೊಡಿಲ್ಲ ಅವನ, ನೀ ಬಿಡು ಹಂಗಿಲ್ಲ ಈಗ.
ಏನ್ರಿ?
ರಾಘು ಸೈಕಲ್ ಬಿಡ್ತೀನಿ ಹೋಗ್ಲಿ.
ಏ ಹೋಗು.
ಆ.
ಓ, ಈ ಬಿಲ್ಡಿಂಗ್ ಮುಗತನ ನನಗೇನು ಇವ್ರು ಚಡ್ಡಿನೂ ಮಾರ್ಲಕ್ ಹಚ್ತಾರೆ ಇವ್ರು. ಈ ಲೇಬರ್ಗಳ ಕಾಲಾಗ ಸಾಕಾಯ್ತು. ಏನೇನ್ ತರಬೇಕು ಏನೇನಿಲ್ಲೋ ಒಟ್ಟು ಕೆಲಸ ಹಂಗೆ ಉಳ್ದದ. ಈ ಬಟ್ಗಳ ಮೇಲೆ ನಮ್
ಕುಂದ್ರ ಅಂತಂದೆ,
ರಾಘು ಬರ್ತೀನಿ ಹೋಗಪ್ಪ,
ಈ ಬಡಕಲ್ ಕಾಲಾಗ ಸಾಕಾಗ್ಯದ.
ಕುಂದ್ರ ಸುಮ್ನ.
ಬರ್ತೀನಿ ಹೋಗು.
ಒಟ್ಟು ಮುಗ್ಸಾನು ಏನ್ ಇಟ್ಟಾನು ಏನೋ.
ಬಂದ್ರು ಮಾಲಕ್. ಏ ಮಾಲಕ್ರಿ, ಹೇಳ್ತೀರಿ ಇವ್ರಿಬ್ರಿಗೆ ಕೆಲ್ಸ ಮಾಡಕ್ ಕರ್ದಿರಿ, ಎದಕ್ಕೆ ಕರ್ದಿರಿ?
ಹಾ,
ಏ ಕೆಲಸ ಮಾಡ್ತೀನಲ್ಲ.
ಲೈನ್ ಹೊಡ್ಕೊತ್ಕೋತಾರಿ.
ಏ ಇದು ಇದು ಪಟ್ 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 ಪಟ್.
ಏಯ್ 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 ಬಡಕಲ,
ಹಾ ತಂದ ಬಾ.
ಹಾಕ್
ಒಟ್ಟು ಕೆಲಸ ಹಂಗೆ ಇಟ್ಕೊಂಡು ಕೂತಿರಲ್ಲೋ, ತಿಲ್ಯಾಕನು ಬೇಡ್ತೀರಿ.
ಲವ್ ಮಾಡ್ತಾರ ನೋಡ್ರಿ.
ಹಾಕ್ರಿ ಪಟ್ ಪಟ್.
ಗಪ್ ಕುಂದ್ರಲಿ ರಾಗ್ಯ.
ಹಾ.
ಮಾಲಕ್ರ, ಅದ ತಿಳಿ ಕೆಟ್ಟದ್ರಿ. ಎದಕ್ಕ ಊರ್ ಹುಚ್ಚನ ಹಂಟ್ಯಾಗ ಏನ್ ಗೊತ್ತಾಗಲ್ರಿ ಅದಕ್ಕ.
ಯಾವ ಹಂಗೆ ಹೇಳ್ತಾನ್ರಿ ತಿರ್ಗಾಡ್ದದಕ್ಕ.
ಮರ್ಯವ, ಕೆಲಸಕ್ಕ ಕರ್ದೀನಿ, ಲವ್ ಮಾಡಕ್ ಕರ್ದೀನಿ ಆ ನಿಮಗ?
ಇಲ್ರಿ ಮಾಲಕ್ರ, ಕೆಲ್ಸಾನ ಮಾಡತ್ತೀನಿ ಇಷ್ಟ್ ದಿನ ಆತ್ರಿ ಮಾಲಕ್ರ.
ಒಟ್ಟು ಗೋಡೆ ಹಂಗೆ ಹೋಗೈತಿ.
ಆತ.
ಮುಗ್ದಾರಿ, ಈ ಕಡೆ ಪೂರಾ ಹೊಡ್ದಿ ಕಾಣ್ತಲ್ರಿ.
ಈ ಕಡೆನ ಆಗೈತ್ರಿ ಆ ಕಡೆ.
ಇದು ಯಾರು ಮಾಡ್ಬೇಕು?
ಮಾಡ್ತೇವ್ರಿ, ಇನ್ನ ಅರ್ಧ ಆತು.
ಇದು ನಮ್ಮ ಮುತ್ತೆ ಬರ್ಬೇಕು ಹೊರೆಂದು.
ಮಾಡ್ತೇವ್ರಿ ಏನು?
ಏನು ಬಡ್ಕಲ, 700 ರೂಪಾಯಿ ಪಗಾರ ಬಿಡ್ತು.
ಏ, ಯಾವಾಗ ಮಾಡ್ತೀರಿ? ಏ, ನಡಿ, ಕೆಲಸ ಮಾಡಿ ನಡಿ.
ಏ ಬಡ್ಕಲ, ಈಗ ತಂಡ ತಂದಿನು.
ಮತ್ತೇನ್ರಿ ತಂಡ ಗಂಡ ಮತ್ತೆ ಆದಿಲ್ಲ ನಿಮಗ?
ಬಡ್ಕಲ, ತಂಡ ತಂದಿನು ನಿನಗ.
ಹ್ಮ್ ಅಂದ್ರಿ.
ಏ ಮಾಡು ಬಡ್ಕಲ ಕೆಲಸ.
ಏ ಮಾಲಕ್ರ, ಯಾವ್ದನ್ ಹೇಳ್ತಿ ಹಾಕೊಡ್ರಿ ನನಗ.
ಮತ್ತ ಅವಾಜ್ ಆದ್ರ.
ನಿನಗ ಹಾಕೊಳ್ಳ?
ಹಾಕೊಡ್ರಿ.
ಹಿಡಿ ಗ್ಲಾಸ್.
ಏ, ಮೇಸ್ತ್ರಿ ಬಂದಾನ, ಪಟ್ನ ರೊಕ್ಕ ಕೇಳೋರ್ ಹತ್ರಕ್ಕ.
ಹಂಗಂತಿ ಕೇಳ್ತೀನಿ.
ಹ್ಮ್.
ಏನ್ ಕೆಟ್ಟ ಅಡ್ಗೆ ಮಕ್ಳು ಅದಾರ ಮರೆ. ನೋನ ಇಬ್ರು ಕುಡ್ಕೋತೀವಿ ನೋನ್. ಎಷ್ಟ್ ಇದು ಅದಾರ ಅಂತೀನಿ.
ಸೊಗಸ್ ಸೊಗಸ್.
ಏನ?
ಶಬಾಷ್.
ಏನು?
ನನಗ ಯಾರ ಅವ್ನು ಬೇಕಾದ ಒಂದ್ ಕಪ್ ಚಾ ಕೊಡ, ನೀರ್ ಕೊಡಲ್ಲ ಅವ್ನೋನ.
ಇನ್ನ ಬೇಕೇನು?
ಏನು?
ಇನ್ನ ಬೇಕೇನಂದೆ?
ಏ ಬ್ಯಾಡ ಒಮ್ಮರ ಕುಡಿ.
ಈಗ
ಏ.
ವಜ್ಜ ಐತಿದು, ಬಾಳ ವಜ್ಜ ಐತಿದು.
ಯಾಕ್ರಿ, ಏನಾಯ್ತು?
ಪಾಪ ಬಿಲ್ಡಿಂಗ್ ನನ್ನ ಮ್ಯಾಲ ಗುತ್ತಿಗೆ ಕೊಟ್ಟಾನ. ಗಾಡಿ ಅಲ್ಲೇ ಉಳಿತು, ಮಾಲ್ ಇಲ್ಲೇ ಉಳಿತು.
ಏ, ಮುಗಿಸ್ತೋರಿ, ಹಿಂಗ್ಯಾಕ್ ಮಾಡ್ತೀರಿ?
ಮರ್ಯಾವನ ಪ್ರೀತಿ ಚಾಲು ಆಗ್ಬಿಡ್ತು. ಯಪ್ಪೋ ದೇವ್ರೇ.
ಮಾಲಕ್ರ, ನೀವ್ ಅನ್ಕೊಂಡಂಗ ಏನಿಲ್ರಿ. ಅದು ಜ್ಯೂಸ್ ಬೇಕೇನ್ರಿ?
ಜ್ಯೂಸ್ ಕುಡಿಸ್ತಾಳ ಯವ್ವ ಮರ್ಯವ್ವ.
ಸ್ವಲ್ಪ ಕೆಲಸ ರೀ, ಬರ್ರಿ.
ಕೆಲ್ಸ ಮಾಡ್ರು.
ನೀವು ಬರ್ರಿ ಸ್ವಲ್ಪ ನೀವು.
ನನಗ್ಯಾಕೋ?
ಬರ್ರಿ, ಹೇಳ್ತೀನಿ. ಇದು ರೀ ಆರಾಮ.
ಈಗ RMD ಬೇಕಾ?
ಮಾಡ್ರಿ, ತಂದ್ರಿಲ್ಲ.
ಕೆಲ್ಸ ಮಾಡ್ರು.
ಕೆಲಸ ಮಾಡ್ತೀವಿ ತೋರಿ ನಮ್ ಈಗ.
RMDನು ಕೊಡ್ತೀನಿ.
ಓ, ವಿಮಲ್ ಯಾರು ತಿಂತಾರ್ರಿ? ಆರಾಮ ಕೊಡ್ರಿ. ಯಾರು ತಿಂತಾರ 5 ರೂಪಾಯಿದು?
ನೀ ಏನು RMD ತಿತ್ತೀಯ? ನನ್ನಂತವ್ ನಾ ವಿಮಲ್ ತಿತ್ತೀನಿ.
ನಿನ್ ಏನ್ ಕೇಳಾಕ ಹೇಳೀನಿ, ನೀ ಏನ್ ಕೇಳಾತಿ?
ಕೇಳ್ತೀನಿ ಸ್ವಲ್ಪ, ಹಂಗೆ ಹಾಕೋಬೇಕು, ಹಾಕೊಂಡು ಸುಮ್ನೆ.
ನೀ ಆಮೇಲೆ ಹಾಕು ಅಂತೆ ಮೊದಲ ಕೇಳೋರ್ಗೆ.
ಇದು ನಾ ತಿಲ್ಯ.
ನಾ ಹೇಳೋದು ಕೇಳ್ರಿ ಮೊದಲ.
ಹೇಳ ಹೇಳ.
ಹ್ಞೂ.
ಖಲಾಸ್.
ಒಂದು 2 ಲಕ್ಷ ರೂಪಾಯಿ ಬೇಕಾರಿ.
RMD ಬೇಡಿಕೆ ಇಲ್ಲಿ 2 ಲಕ್ಷ ಕೊಡತ್ಯ.
ಕೊಡ್ತೀವ್ರಿ ಒಂದ್ ವರ್ಷನಾಗ.
ಮೊದಲೇ ಮನಿ ಮುಗಿಯಲಾಗ್ಯದ ಅಂತೇಳಿ ಮಾಲಕ್ ಹೊಯ್ಕೊಳಕತ್ತಾನ ಅಲ್ಲಿ.
ಹಂಗಲ್ರಿ, ನಮ್ ತಮ್ಮ ಕೆಲಸ ಮಾಡ್ತಾನ ಇಲ್ಲಿ.
ನಿಮ್ ತಮ್ಮ ಮಾಡ್ತಾನ?
ಹಾ ಮಾಡ್ದನ್ರಿ, ಒಂದ್ ವರ್ಷ ಅವ್ನು ಇಟ್ಕೋರಿ. ಮುಂಬೈದಾಗ ನಮ್ ಸಣ್ಣ ಈಗ ಆರಾಮಿಲ್ರಿ.
ಹಾ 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 ಹಾ
ಅದಕ್ಕ 2 ಲಕ್ಷ ಬೇಕಾವ್ರಿ.
ಆರಾಮಿಲ್ಲ?
ಹ್ಞೂ ರೀ, ಆಪರೇಷನ್ ಮಾಡ್ತಾರಂತ ಮುಂಬೈ ಒಳಗ.
ಹಾ, ನಿಮ್ಮ ತಮ್ಮ ಕರ್ಕೊಂಡ್ ಬರ್ಬೇಕಪ್ಪ ದಿವ್ಸ.
ಅದಕ್ಕ ರೊಕ್ಕ ಬೇಕಾಗ್ಯಾವ. ಅವ ಇಲ್ಲೇ ಇರ್ತಾನ್ರಿ, ನಿಮ್ಮಲ್ಲಿ ಇಟ್ಕೋರಿ ಅವನಿಗೆ.
ಪಗಾರ ಬಾಳ ದೊಡ್ಡ, ಬ್ಯಾರೆ ಲೇಬರ್ ಸಿಗಲ್ಲ.
ಹೇಳಕ್ ಗೊತ್ತದಲ್ಲ ನಿಮ್ಗ?
ಏ ಯಾಕಲ್ತು ನಿಮ್ಮ ತಮ್ಮಗ ಕಿವಿನೇ ಕೇಳ್ಸಲ್ಲ, ಅವನಿಗೆ ತಗೊಂಡ್ ಏನ್ ಮಾಡ್ಕೋತಿ?
ಕೊಡ್ರಿ 2 ಲಕ್ಷ. ಏ ಮಾಡ್ತಾನ್ರಿ ಅವ, ಕಿವಿ ಕೇಳ್ತಾರ, ಸುಮ್ ಜರಾ ಕೇಳಲ್ಲ, ಲೈಟಾಗಿ ಕೇಳಲ್ರಿ ಅವ್ನಿಗೆ.
ಅವನು ಮುಂದ ಆಗಾಳೆ ಹೊಯ್ಕೊಂಡೇನ, ಸಿಮೆಂಟ್ ತಂದ್ ಹಾಕು ಅಂದ್ರ ನೀರ್ ತಂದವ.
ಮಾಲಕ್ರ ಸ್ವಲ್ಪ ಜೋರ ಹೇಳ್ರಿ ನೀವ, ಆರಾಮ್ ಕೇಳ್ತೈತ್ರಿ ಅವಂಗ.
ಹಾ ಕೇಳ್ತೀರಿ ಅವ್ನಿಗೆ, ಕೇಳ್ತಾರ ಅವ್ನಿಗೆ.
ಜೋರಾಗಿ ಹೇಳಿದ್ರ ಸಿಮೆಂಟ್ ಉದುರ್ತದ ಯವ್ವ.
ಸುಡ್ದ ನೀವ್ ಹೇಳ್ರಿ ನೋಡ್ರಿ ಬರ್ತಾನ ಎಲ್ಲ.
ನೀವು ಅಲ್ಲ ಸ್ವಲ್ಪ ತುಟ್ಟಿದು ಸಿಮೆಂಟ್ ತಗೊಂಬರ್ರಿ, ಸಸ್ತಾ ಅಟ್ಟಟ್ರ ಮಾಡಲ್ಲ.
ತಗೊಂಬರ್ರಿ.
ಸಿಮೆಂಟ್ನು ತುಟ್ಟಿ ತರಬೇಕು, ನಿಮಗ್ ಪಗಾರ್ನು ತುಟ್ಟಿ ಕೊಡ್ಬೇಕು, ಅವನಿಗೆ ಕಿವಿ ಕೇಳಿಸಲ್ಲ, ಅವನಿಗೂ ಇಟ್ಕೋಬೇಕು.
ಈಗೇನು ಕೊಡ್ತೀರ ಇಲ್ಲ ಹೇಳ್ರಿ, 2 ಲಕ್ಷ ಹೋಗ್ತಿಲ್ಲ ನಾವು ಬೇರೆ ಕಡೆ ಮೇಸ್ತ್ರಿ.
ಮತ್ ನೋಡು, ಅವನಿಗೆ ಕೆಲಸ ನೀನೇ ಹಚ್ಬೇಕು.
ನೀವು ತೊಗೊಂಡ್ ಮಾಡ್ರಿ, ನಾ ಹೊಂಟ್ರಿ ಮುಂಬೈಕ, ಹೋಗಿ ಬಂದ್ಮಳಗ ಮತ್ತೆ ರೊಕ್ಕ ಕೊಡ್ತೀನಿ ರೀ ನಿಮಗೆ.
ಯಾವ ಜಲ್ದಿ ಬರ್ತೀಯಲ್ಲ?
ಹಾ ಬರ್ತೀನಿ ಜಲ್ದಿ ರೀ.
ಹಾ, ಅಟ್ಟಟಿಗೆ ಅವ್ನ್ ತೊಗೊಂಡು ಸಂಭಾಸ್ತೀನಿ ನಾ ಹೆಂಗಾರೆ.
ಅವ್ನು ಸಂಬಾಸ್ರಿ ಈಗ ರೀ, ಅವ ಎಲ್ಲಿ ಇರ್ತಾನ?
ಹಾ,
ರಾಗ್ಯಾ
ಏನು?
ಕೆಲ್ಸಕ್ಕೆ ಇರ್ತಿಲ್ಲ ಇಲ್ಲಿ?
ಹಾ.
ನೋಡ್ರಿ ಇರ್ತಾನತ್ರಿ.
ಇರ್ತಾನತ್ತ, ಅವನ ಕಿವಿಯನ್ ಕೇಳಿಸಲ್ಲೋ.
ಹ್ಮ್ ಏ ಮತ್ತೆ ಏನದನ್ರಿ ಅವ?
ಮಾಲಕ್ರ ನೀವು ಚಿಂತೆ ಮಾಡಕ್ ಹೋಗ್ಬಿಡ್ರಿ, ಅವೆಲ್ಲ ಕೆಲಸ ಮಾಡ್ತಾನ್ರಿ, ನೀವು ರೊಕ್ಕ ಕೊಡೋದಷ್ಟ ಮಾಡ್ರಿ.
ನೋಡು, ಬಾಳ ಆತಾವ ರೊಕ್ಕ.
ಭಾಳ ಆಗದವ್ರಿ 2 ಲಕ್ಷ. ಒಂದ್ ವರ್ಷ ಮಾಡ್ತಾನ್ರಿ ಕೆಲಸ ಅವನು, ನಾನು ಮಾಡ್ತೀನಿ, ಇಬ್ರದ್ದು ಎಷ್ಟ್ ಆತ್ರಿ? 700 ರೂಪಾಯಿ ಅಂದ್ರ.
ದಿವ್ಸ 1400-1500 ರೂಪಾಯಿ ಆತಾವ ನೋಡಪ್ಪ.
ಹ್ಞೂ ಮತ್ತೆ ವರ್ಷ ಮಾಡ್ರಿ ನೀವು, ಕೊಡ್ರಿ ರೊಕ್ಕ ನಮಗ ಫಸ್ಟ್ ತೆಗಿರಿ ರೊಕ್ಕ.
ನಿಮ್ ಮ್ಯಾಲ ಬರೋ ಸಿಟ್ಟಿನ. ಹಾ, ರೊಕ್ಕ ಇವತ್ತೇ ಬೇಕು, ನಾಳೆ ಬೇಕು?
ನಾಳೆ ಮುಂಜೆ ಹೊಂಟೀನ್ರಿ ನಾ, ಕೊಟ್ರ ಅಂದ್ರೆ ಹೋಗ್ತೀವಿ ನಾವು ಮುಂಜಾನೆ.
ಆ ಮನೆ ಮಾಲಕನ ಬಲ್ಲಿ ಇಸ್ಕೊಂಡ್ ಕೊಡ್ತಿಲ್ಲ ನಾಳೆ?
ಅಲ್ರಿ ಈಗ ಅರ್ಜೆಂಟ್ ಅದ, ಈಗ ಕೊಟ್ ಬಿಡ್ರಿ ನೀವು.
ಇವತ್ತೇ?
ಹಾ ಇವತ್ತು ಹೊಂಟೀವ್ರಿ ಸಂಜಿಗೆ, ಕೊಡ್ರಿ, ತೆಗಿರಿ ತೆಗಿರಿ.
ಅವು ಇರೋ 2 ಲಕ್ಷ ಮತ್ತೊಂದ್ ಮನಿ ಹಿಡಿದಿನು.
ಮಾಡಮ್ರಿ, ಬಂದ್ ಕೆಲಸ ಏನದ, ನಮ್ಮ ಮಾಯಿ ಆರಾಮೈತಲ್ರಿ, ಮಾಡಮಂತ್ರಿ.
ನೋಡಿ ಮಾಡ್ರ.
ಎಷ್ಟಾವ್ರಿ ನೀವು?
ಇದು 1.5 ಲಕ್ಷ ಅವ, 50,000 ರೂಪಾಯಿ ಫೋನ್ ಪೇ ಮಾಡ್ತೀನಿ ತೋ.
1.5 ಲಕ್ಷ ಇನ್ನೊಂದು ಹೆಸರು ಕೊಡ್ರಿ, ಫೋನ್ ಪೇ ಎಲ್ಲಿ ನಡೀತದ?
ಮಾಡ್ಬಿಡ್ರಿ ಹಂಗಂದ್ರ.
ಫೋನ್ ಪೇ ಮಾಡ್ತೀನಿ, ಫೋನ್ ಪೇ ಮಾಡ್ತೀನಿ. ಅಲ್ಲಿ ನಿಮ್ಮ ಆಯಿ ಅಕೌಂಟಿಗೆ ಮಾಡ್ತೀನಿ ತೋ.
ನಮ್ಮ ಮಾಯಿ ಅಕೌಂಟ್ ಇಲ್ರಿ, ನಮ್ಮ ಅಕೌಂಟಿಗೆ ಮಾಡ್ರಿ.
ಹಾ, ನಿಮ್ಮ ಅಕೌಂಟಿಗೆ ಮಾಡ್ಲ್ಯಾ?
ಹ್ಞೂ ಆಯ್ತು ತಗೋರಿ, ಹೋಗ್ರಿ, ನಾವು ಕೆಲಸ ಮಾಡ್ತೀವ್ರಿ.
ಯಾಕಲ್ತ ರಬ್ಬರ್ ಹಾಕ್ರಿ, ಅದು ಬಿದ್ದಿರ್ತೈತಿ ಮಾತ್ರ.
ಹಾ ಹಾಕ್ತೀನಿ.
ನಾವು ಹಾಂ ಹೋಗ್ಬರ್ತೀನಿ ನಾ.
ಹೋಗ್ಬರ್ತಿ ಬರೇವಾ, ನೀರ್ ಹಾಕೋ ಅದಕ್ಕೆ ಮಾಲಿ.
ಅದ ಮಾಲಕ್ರ ಹಾಕ್ಕೊಂಡಿದ್ನಲ್ಲ, ಅವ್ ಹಾಲ್ ಬೀಳಾಕತ್ತೈತ್ರಿ, ಮಳಿ ಬರಂಗೈತಿ, ಒಂದ್ ತೆಗ್ದಾಕಿ ಬಂದೇ ಬಿಡ್ತಾನ್ರಿ. 5 ನಿಮಿಷ ಪಟ್ ಅಂತ ಬಂದ್ಬಿಡ್ತೈತ್ರಿ. ನಾ ಬರ್ತೇನ್ರಿ ಮಾಲಕ್ರ.
ಬಾಳೆ ರಾಗ್ಯ ಬಾಳೆ.
ಎದಕ್ಕ?
ಏ ಎಲ್ಲಾರು ಹೋತ್ರಿ, ಅದಿಟ್ಟು ಮಾಲಾರ ಕಲ್ಸ್ಕೊಡು ಅಂತ ಹೇಳು ನನಗ.
ಯಾವ ಇರ್ತಾನ್ರಿ? ಮಾಲ್ ಕಲಿಸ್ತಾ, ಮಾಲ ಎತ್ತಿ ಹಾಕು.
ಏನ ಅದು?
ಹ್ಞೂ ಹಾ ಎತ್ತಿ ಹಾಕ್ತೀನಿ
ಆಯ್ತು. ಹಾ ಹಾ.
ಜರ, ನಾವು ಮನೆಗೆ ಹೋಗ್ಬರ್ತೀನಿ.
ಊಟಕ್ಕ?
ಊಟಕ್ಕಲ್ಲೋ ಮನೆಗೆ.
ನಾನು ಬರ್ತೀನಿ ಊಟಕ್ಕ.
ಊಟ ತರ್ತಾರ ಇಲ್ಲ ಅವರು?
ತರ್ತಾರ?
ಹ್ಞೂ ಹ್ಞೂ, ಏನು ಹೇಳ್ಬೇಕು ನಾನು?
ಹಾ.
ಸಂಜಿಗೆ ಬರ್ತೀನಿ ನಾ, ಸಂಜಿಗೆ.
ಎಲ್ಲಿ ಹೊಂಟಿ?
ಮನಿಗೆ ಹೋಗಿ ಬರ್ತೀನಿ, ಸಂಜಿಗೆ ಬರ್ತೀನಿ ಅಂದೆ.
ಈ ಸಾಲ ಬರ್ತೀಯ?
ಹ್ಮ್, ಈ ಸಲ ಎಲ್ಲ ಸಂಜಿಗೆ.
ಹಾ, ಆಯ್ತು.
ಎತ್ ಮಾಲತ್ ಬರ್ತೀನಿ.
ಹಾ.
ನೀರ್ ಹಾಕ್, ನೀರ.
ಏನ್ ಹಾಕ್ಬೇಕ್ರಿ ನಾ?
ನೀರ್ ಹಾಕ್ಬೇಕ್ರಿ ಯಪ್ಪ.
ರೊಕ್ಕ ರೀ?
ರೊಕ್ಕ ನಿಮ್ಮ ಅಣ್ಣ 2 ಲಕ್ಷ ತಗೊಂಡ್ ಹೋಗ್ಯಾನ.
ಮತ್ ಅವನಿಗೆ ಹೇಳ್ರಿ, ನನಗೆ ಯಾಕ?
ನಿನಗ ನೀರ್ ಹಾಕಂತ ಹೇಳಿನಿ.
ಏ, ನನಗ ಆಗಲ್ಲ ಹೋರಿ.
ಇದು ಏನ್ ಹಣೆ ಬಾರೋ.
ಏ ಸಗರ್, ನಂಗ ಆಗಲ್ರಿ, ನಾ ಬರಲ್ರಿ, ನಾಳೆ ಹೋತ್ ನೋಡ್ರಿ.
ಏ, ನೀನ್ ಭರೋಸೆ ಮ್ಯಾಲ ಕೊಡ್ತೀನಿ ಒಲೆ.
ಏನ್ ಭರವಸೆ ಮ್ಯಾಗ್ರಿ? ಅವನಿಗೆ ಕೊಡ್ರಿ.
ನೀನ್ ಭರೋಸೆ ಮ್ಯಾಗ ಒಲೆ.
ಏನ್ ಕೊಟ್ರಿ?
ಇಲ್ಲಿ ಬಾ ಇಲ್ಲಿ. ನಳ ಚಾಲು ಮಾಡಿದ್ದು ನಳ.
ನೀರ್ ಕುಡಿತೀರಿ?
ಹೊಯ್ಕೋತೀನಿ ಹೊಯ್ಕೋತೀನಿ, ಬಾಯ್.
ನೋಡ್ರಿ, ಚಾಲು ಮಾಡಿ, ನನಗೇನ್ ಕಿವಿ ಕೇಳಲ್ಲ ಮಾಡ್ರಲ್ಲ.
ಬಂದ್ ಮಾಡು, ಬಾಳ ಬೀಳ್ತಾವ.
ಹಾ.
ತಾಪಿ ಎಲ್ಲಿ ಇಟ್ಟಿದ್ದಿ ತಾಪಿ?
ಏನು? ಕ್ಯಾಪ್ ಅಲ್ಲೈತಿ.
ಹಾ.
ಸಗರ, ನಾನ್ ನಾಳೆ ಬರ್ತೀನಿ ಹೇಳ್ರಿ.
ನೀನು ನಾಳೆಗೆ ಬರ್ತೀಯ?
ಆಯ್ತ, ಹೋಗ್ತೀನಿ, ನನ್ಗ ಆಗಲ್ರಿ ಇವತ್ತ.
ಇದು ಮಾಲ್ ಇಟ್ಕೊಂಡ್ ನಾ ಹೊಯ್ಕೊಳ ಎಲ್ಲಿ ಹೊಂಟು ಹೊರಾಗ?
ಏನ್ರಿ?
ನಿಮ್ಮ ಅಣ್ಣ 2 ಲಕ್ಷ ರೂಪಾಯಿ ತಗೊಂಡ್ ಹೋಗ್ಯಾನ ನಿನ್ನ ಭರೋಸೆ ಮೇಲ.
ಅವನ ಹೋಗು ಅವನಿಗೆ ಮಗನ ಹೋಗು.
ಏ ರಾಗ್ಯ, ನಿಂದ್ರು ಒಲೆ. ಏಯ್ ಏಯ್, ನಿಂದ್ರು ಒಲೆ.
ಏನ್ರಿ?
ನಿಮ್ಮ ಅಣ್ಣ 2 ಲಕ್ಷ ರೂಪಾಯಿ ಒಯ್ದಾನ.
ನಾ ಏನ್ ಮಾಡ್ಲಿ ಈಗ?
ಮತ್ ಯಾರ ಮೇಲೆ ಹೊಯ್ಕೊಳ್ಳ?
ನಾ ಅವನಿಗೆ ಕೇಳ್ರಿ, ನಾನೇ ಏನ್ ಮಾಡ್ಲಿ?
ನೀ ಕುಡ್ಬೇಕು ಒಲೆ, ಇಲ್ಲಿ ದುಡಿದು ಮುಟ್ಟಿಸ್ಬೇಕು.
ಯಾಕ ನಾ ಯಾಕ್ ದುಡಿಲ್ರಿ? ಅವ್ನು ಹೇಳ್ರಿ.
ನಿನ್ ಹೆಸರು ಹೇಳೋಗನ ಹೂ ಅಂದಲ್ಲ ಅಗಳೇ.
ಏನು ಅನ್ಲಿ? ನಿಮ್ ರಮೇಶನ್ ಹೋರಿ ಅವ.
ನನಗ ರಂಶಿಲ್ ಒಲೆ ನಿನ್ನ ಮ್ಯಾಲ್. ಏ ಬಾರೋ ಮರ.
ಏನ್ರಿ?
ನಿನ್ನ ಕಾಲು ಬೀಳ.
ನಾ ಏನ್ ಮಾಡ್ರಿ ಅದಕ್ಕ?
2 ಲಕ್ಷ ಒಯ್ದಾನು.
ನೀ ಅವನಿಗೆ ಕೇಳ್ರಿ, ನನಗೆ ಯಾಕೆ ಕೇಳ್ತೀರಿ?
ನೀ ದುಡಿತಾನ ಅಂತೇಳಿ ಒಯ್ದಾನವ.
ಏನ್ ನಾ ದುಡಿಬೇಕ್ರಿ? ನೀವ್ ದುಡ್ರಿ ಅಟ್ಟ ಆದವ್ರು.
ಇದು ಬಿಲ್ಡಿಂಗ್ ಮುಗಿಸೋ ಒಲೆ.
ನಾ ಏನ್ ಬೀಳಿ, ನನಗೆ ನಾಲ್ಕತ್ ಬಿಡ್ತೈತ್ರಿ.
ಏ ತಮ್ಮ, ಕಾಲು ಬೀಳ್ತದ ಯಪ್ಪ.
ಏ ಸುಮ್ನೆ.
ನಿಮ್ಮ ಅಣ್ಣ ನಿನ್ನ ಭರೋಸೆ ಮ್ಯಾಲ ನನకు ಬಿಟ್ಟು ಹೋಗ್ಯಾನ ಒಲೆ ಇಲ್ಲಿ.
ಏ, ಹೋಗು ಹುಚ್ಚ ಮಗನ, ಹೋ, ಅವ್ನಿಗೆ ಕೇಳು, ನಾ ಏನ್ ಮಾಡ್ಲಿ?
ಇಲ್ಲಿ ನೀ ಬರೇ ಮಾಲು ಕೊಡು ಒಲೆ.
ಏ.
ಯಪ್ಪೋ, ಅವ್ನು ಏನ್ ಸಾಕಿತ್ತು? ಹಳಿ ಹಳಿ ಬಡ್ಕೊಳ ಅಂತ ಕರ್ಮಪ್ಪ. ಥೂ, ಅವನ ಅವ ಬಡ್ಕಲೆ ಯಾವಾಗ ಬರ್ತಾನೋ ಯಾವಾಗಿಲ್ಲೋ, ಅವನ ಕಾಲ ಸಾಕೈತಪ್ಪ ನನಗ. ರೊಕ್ಕ ತಗೊಂಡ್ ಅವ ಹೋದ, ಇವ ಅವನ ಮುಂದೆ ನಿಂತು ಹೊಯ್ಕೊಂತೇಳಿ ಇವ ಹೋದ. ಯಾರಿಗ್ ಹೇಳು ಯಪ್ಪ, ಯಾರಿಗ್ ಹೇಳು? ಒಟ್ಟು ಅಲ್ಲೇ ಉಳಿತಲೋ ಕೆಲಸ. ಮನಿ ಮಾಲಕ ಬಂದು ಮೆಟ್ಟ ತೊಗೊಂಡ್ ಹೊಡಿತಾನೆ.